ಇವತ್ತು ನಾನು ಹಸಿ ಕೊಬ್ಬರಿ ಮತ್ತು ಒಣ ಕೊಬ್ಬರಿ ಬಳಸಿ ಬೆಲ್ಲ ಮತ್ತು ಸಕ್ಕರೆ ಹಾಕಿ ಎರಡು ಉಂಡೆ ರೆಸಿಪಿನ ಶೇರ್ ಮಾಡಕತ್ತೀನಿ ರೀ. ಎರಡೂ ಭಾಳ ಈಸಿ ರೆಸಿಪಿ, ಜಾಸ್ತಿ ಸಾಮಗ್ರಿನೂ ಬೇಕಾಗೋದಿಲ್ಲ ಮತ್ತು ಅಷ್ಟು ರುಚಿನೂ ಆಗ್ತಾವು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to paakashringar. ನಾ ಇಲ್ಲೇ ಒಂದು ಕಪ್ನಷ್ಟು ತುರಿದಿದ್ದ ಹಸಿ ಕೊಬ್ಬರಿ ತೊಗೊಂಡೇನಿ ರೀ. ಈಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಒಂದು ಹದಿನೈದು ಇಪ್ಪತ್ತು ಸೆಕೆಂಡ್ ಇದನ್ನ ಏನು ಮಾಡ್ಬೇಕಂದ್ರೆ ಬಿಟ್ಟು ಬಿಟ್ಟು ಮಿಕ್ಸಿನ ರನ್ ಮಾಡ್ಕೋಬೇಕ್ರಿ. ಕಂಟಿನ್ಯೂಸ್ ರನ್ ಮಾಡಬೇಡ್ರಿ. ನೋಡ್ರಿ, ಇಷ್ಟು ಸಣ್ಣ ಆದ್ರೆ ಸಾಕು, ತೀರಾ ನೈಸ್ ಪೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಒಂದು ದಪ್ಪ ತಳದ ಕಡಾಯಿನ ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಒನ್ ಟೀ ಸ್ಪೂನ್ ಕಸ್ಕಸಿ ಹಾಕ್ರಿ. ಸಣ್ಣ ಉರಿ ಒಳಗೆ ಕಸ್ಕಸಿನ ಚಂದಂಗೆ ಚಟಪಟ ಅನ್ನೋ ತನ ಹುರಿದ್ಬಿಟ್ಟು ಒಂದು ಪ್ಲೇಟ್ನ ತೆಗೆದು ಸೈಡಿಗೆ ಎತ್ತಿಡ್ರಿ. ಆಮೇಲೆ ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕ್ರಿ. ತುಪ್ಪ ಸ್ವಲ್ಪ ಬಿಸಿ ಆದ ಕೂಡಲೇ ಒಂದು ಎಂಟರಿಂದ ಹತ್ತು ಬದಾಮ್ನ ಕಟ್ ಮಾಡಿ ಹಾಕ್ರಿ. ಸಣ್ಣ ಉರಿ ಒಳಗದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿರಿ. ಬದಾಮ್ ಒಂದು ಅರ್ಧ ಫ್ರೈ ಆದಮೇಲೆ ಒಂದು ಎಂಟತ್ತು ಕಟ್ ಮಾಡಿದ ಗೋಡಂಬಿ ಹಾಕ್ರಿ. ಇದನ್ನು ಸಣ್ಣ ಉರಿ ಒಳಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಒಂದು ಪ್ಲೇಟ್ನ ತೆಗೆದು ಸೈಡಿಗೆ ಎತ್ತಿಡ್ರಿ. ಆಮೇಲೆ ಇದೇ ತುಪ್ಪದಾಗ ಒಂದು ಹತ್ತು ಹನ್ನೆರಡು ಕರಿ ಒಣ ದ್ರಾಕ್ಷಿ ಹಾಕ್ರಿ. ನಿಮ್ಮ ಹತ್ರ ಕರಿ ಇರಲಿಲ್ಲ ಅಂದ್ರೆ ಕೆಂಪು ದ್ರಾಕ್ಷಿನೂ ನೀವು ಯೂಸ್ ಮಾಡ್ಬೋದು. ಸ್ವಲ್ಪ ಒಂದು ಎಂಟರಿಂದ ಹತ್ತು ಸೆಕೆಂಡ್ ಫಟಾಫಟ್ ಅಂತೆ ಫ್ರೈ ಮಾಡಿಬಿಟ್ಟು ಒಂದು ಪ್ಲೇಟ್ನ ತೆಗೆದು ಸೈಡಿಗೆ ಎತ್ತಿಟ್ಬಿಡ್ರಿ. ನೆಕ್ಸ್ಟ್ ಇದ್ರಾಗ ಹಸಿ ಕೊಬ್ಬರಿ ಹಾಕ್ರಿ. ಆಗಲೇ ನಾವು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಆ ಕೊಬ್ಬರಿನ ಹಾಕ್ರಿ. ಸಣ್ಣ ಉರಿ ಒಳಗೆ ಇದನ್ನು ಸ್ವಲ್ಪ ಹೊತ್ತು ಕೈ ಬಿಡ್ಲಾರ್ದ ಚಲೋ ತಂಗೆ ಹುರಿಬೇಕು. ಭಾಳೊತ್ತೇನು ಬೇಡ, ಒಂದು ಎರಡರಿಂದ ಮೂರು ನಿಮಿಷ ಹುರಿದ್ರೆ ಸಾಕು. ಈಗಿದ್ರಾಗ ಒಂದು ಅರ್ಧ ಕಪ್ನಷ್ಟು ಬೆಲ್ಲ ಹಾಕ್ರಿ. ಒಂದು ಕಪ್ ತುರಿದ ಹಸಿ ಕೊಬ್ಬರಿಗೆ ಅರ್ಧ ಕಪ್ನಷ್ಟು ಬೆಲ್ಲ ಸರಿ ಆಗ್ತೈತಿ. ನಿಮ್ಗೆ ಇನ್ನೂ ಸ್ವಲ್ಪ ಸಿಹಿ ಜಾಸ್ತಿ ಬೇಕಪ್ಪ ಅಂತ ಅನ್ಸಿದ್ರೆ ಒಂದು ಪೋಣ ಕಪ್ ಅಂದ್ರೆ ಒಂದು ಮುಕ್ಕಾಲು ಕಪ್ನಷ್ಟು ನೀವು ಹಾಕೋಬೋದು. ಬೆಲ್ಲನ ತುರಿಯೋ ಮನೆಯೊಳಗೆ ತುರಿದು ಅಳತಿ ಮಾಡಿ ತಗೋರಿ. ಸಣ್ಣ ಉರಿ ಒಳಗೆ ಬೆಲ್ಲನ ಹಿಂಗೆ ಸ್ಪೂನಿಂದ ಒಡ್ಕೋಂತ ಮಿಕ್ಸ್ ಮಾಡಿರಿ, ಸ್ವಲ್ಪ ಪ್ರೆಸ್ ಮಾಡ್ಕೋಂತ ಮಿಕ್ಸ್ ಮಾಡಿರಿ. ಮತ್ತು ಆದಷ್ಟು ಚಲೋ ಕ್ವಾಲಿಟಿ ಬೆಲ್ಲ ತೊಗೊಂಡ್ರೆ ಒಳ್ಳೇದು. ಯಾಕಂದ್ರೆ ನಾವು ಈ ರೆಸಿಪಿಗೆ ಬೆಲ್ಲನ ಪಾಕ ಮಾಡಿ ಸೋಸಿ ಹಾಕಕತ್ತಿಲ್ಲ ನೋಡಿ, ಡೈರೆಕ್ಟ್ ಯೂಸ್ ಮಾಡಕತ್ತೀವಲ್ರಿ, ಅದಕ್ಕೆ ಸ್ವಲ್ಪ ಚಲೋ ಕ್ವಾಲಿಟಿ ಬೆಲ್ಲ ತಗೋರಿ. ಸಣ್ಣ ಉರಿ ಒಳಗೆ ಹಿಂಗಿದನ್ನು ಕೈ ಬಿಡ್ಲಾರ್ದ ತಿರ್ಕೋಂತ ಮಿಕ್ಸ್ ಮಾಡ್ಕೋಂತ ಇರ್ಬೇಕ್ರಿ. ಕೈ ಬಿಡಬ್ಯಾಡ್ರಿ, ಕೈ ಬಿಡ್ಲಾರ್ದನ ಮಿಕ್ಸ್ ಮಾಡ್ಕೋಂತಿರ್ರಿ. ಸ್ವಲ್ಪ ಹೊತ್ತಾದ್ಮೇಲೆ ಬೆಲ್ಲ ಮತ್ತು ಕೊಬ್ಬರಿ ಎರಡು ಚಲೋ ತೆಂಗೆ ಹೊಂದ್ಕೊಂಡು ತಳ ಬಿಟ್ಕೊಂಡು ಬರಕ್ಕೆ ಶುರು ಆಗತ್ತೆ ರೀ. ಆಮೇಲೆ ಎಲ್ಲ ಒಂದೇ ಕಡೆ ಕೂಡ್ಕೊಂಡು ಬರುತ್ತೆ. ಮೊದ್ಲು ಬಿಡಿ ಬಿಡಿ ಇರುತ್ತಲ್ರಿ ಅದೆಲ್ಲ, ಕೊಬ್ಬರಿ ಬೆಲ್ಲ ಎಲ್ಲ ಒಂದೇ ಕಡೆ ಕೂಡ್ಕೊಂಡು ಬರಕ್ಕೆ ಶುರು ಆಗುತ್ತೆ. ಅವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಕೈಗೆ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಹಿಂಗೆ ಒಂದು ಸಣ್ಣ ಉಂಡೆ ಮಾಡಿ ನೋಡ್ರಿ. ಸ್ವಲ್ಪ ಗಟ್ಟಿ ಉಂಡೆ ಆಗಬೇಕು ಮತ್ತು ಉಂಡಿನ ಒತ್ತಿದ್ರೆ ಅದು ಬಿಡಿ ಬಿಡಬಾರ್ದು, ಹಿಂಗೆ ಓಪನ್ ಆಗಬಾರ್ದು ಮತ್ತು ಪುಡಿ ಪುಡಿನೂ ಆಗಬಾರ್ದು. ಅಂದ್ರೆ ಅದು ಉಂಡೆ ಕಟ್ಟು ಹದ ಬಂದೈತೆ ಅಂತೇಳಿ ಅರ್ಥ.
ಅವಾಗ ಪಟ್ನ ಗ್ಯಾಸ್ ಆಫ್ ಮಾಡಿರಿ. ಗ್ಯಾಸ್ ಆಫ್ ಮಾಡಿದ ಮೇಲೆ ಇದ್ರಾಗ ಮೊದ್ಲು ಹುರಿದಿರ್ತೀವಲ್ರಿ ಕಸ್ಕಸಿ, ಆ ಕಸ್ಕಸಿ ಹಾಕ್ರಿ. ಒನ್ ಟೀ ಸ್ಪೂನ್ ಒಣ ಶುಂಠಿ ಪುಡಿ ಹಾಕ್ರಿ, ಒನ್ ಟೀ ಸ್ಪೂನ್ ಏಲಕ್ಕಿ ಪುಡಿ, ಒನ್ ಟೀ ಸ್ಪೂನ್ ಜಾಯಿಕಾಯಿ ಪುಡಿ ಹಾಕ್ರಿ. ಆಮೇಲೆ ಇನ್ನೊಂದು ಸ್ಪೆಷಲ್ ಸಾಮಗ್ರಿ ಏನಪ್ಪ ಅಂತಂದ್ರೆ ಒಂದು ಕಾಲು ಕಪ್ನಷ್ಟು ಹುರಿದಿದ್ದ ಶೇಂಗಾ ಪುಡಿ ಹಾಕ್ಬಿಟ್ಟು ಚಲೋತ್ತಂಗೆ ಮಿಕ್ಸ್ ಮಾಡಿರಿ. ಕಡಾಯಿ ಇನ್ನೂ ಬಿಸಿ ಇರುತ್ತಲ್ರಿ, ಹಾಗಾಗಿ ಇದನ್ನು ಸ್ವಲ್ಪ ಹೊತ್ತು ಚಲೋತ್ತಂಗೆ ಮಿಕ್ಸ್ ಮಾಡಿರಿ. ಎಲ್ಲ ಸಾಮಗ್ರಿ ಚಲೋತ್ತಂಗೆ ಹೊಂದ್ಕೊಳ್ತಾನ ಇದನ್ನು ಕೈ ಬಿಡ್ಲಾರ್ದ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿರಿ. ನಾವು ಬರೀ ಹಸಿ ಕೊಬ್ಬರಿ ಯೂಸ್ ಮಾಡಿ ಉಂಡೆ ಮಾಡ್ತೀವಲ್ರಿ, ಆ ಉಂಡೆ ಅಷ್ಟು ಚಲೋ ಆಗೋದಿಲ್ಲ ರೀ. ಬರೀ ನಾರು ನಾರು ಜಿಗಿಟ್ ಜಿಗಿಟ್ ಅಂಟಂಟಾಗ್ತಾವೆ. ಅದಕ್ಕೆ ಹಸಿ ಕೊಬ್ಬರಿ ಜೋಡಿ ಸ್ವಲ್ಪ ನಾವು ಹುರಿದಿದ್ದ ಶೇಂಗಾ ಪುಡಿ ಹಾಕಿಬಿಟ್ಟು ಉಂಡೆ ಕಟ್ಟಿದ್ರೆ ಉಂಡೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ. ಟ್ರೈ ಮಾಡಿ ನೋಡ್ರಿ. ಏನ್ರಿ ಭಾಳ ಡ್ರೈ ಡ್ರೈ ಅಂತ ಅನ್ಸಾಕತ್ತಿತ್ತಪ್ಪ ಅಂತಂದ್ರೆ ಒನ್ ಟೀ ಸ್ಪೂನಷ್ಟು ನೀರನ್ನ ಚಿಮ್ಕಿಸ್ರಿ, ಕೈಲೇ ತೊಗೊಂಬಿಟ್ಟು ಚಿಮ್ಕಿಸ್ರಿ, ಭಾಳ ಹಾಕಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಎಲ್ಲ ಸಾಮಗ್ರಿ ಚಲೋ ತಂಗೆ ಹೊಂದ್ಕೋತಾವು. ಆಮೇಲೆ ಫ್ರೈ ಮಾಡಿದ ಡ್ರೈ ಫ್ರೂಟ್ಸನ್ನು ಹಾಕ್ಬಿಟ್ಟು ಮತ್ತೆ ಚಲೋ ತಂಗೆ ಮಿಕ್ಸ್ ಮಾಡಿರಿ. ಚಲೋ ತಂಗೆ ಮಿಕ್ಸ್ ಮಾಡಿದ ಮೇಲೆ ಇದನ್ನು ಒಂದು ಬ್ಯಾರೆ ಪಾತ್ರೆ ಒಳಗೆ ಇಲ್ಲ ಒಂದು ಪ್ಲೇಟ್ನಾಗ ಹಾಕಿ ಎತ್ತಿಡ್ರಿ. ಇದ್ರಾಗ ಬಿಟ್ಬಿಟ್ರೆ ಕಡಾಯಿ ಬಿಸಿ ಇರುತ್ತಲ್ರಿ, ಇದ್ರಾಗ ಬಿಟ್ಬಿಟ್ರೆ ಉಂಡೆ ಬಿರುಸಾಗ್ತಾವ್ರಿ. ಒಂದು ಐದು ನಿಮಿಷ ಸ್ವಲ್ಪ ತಣ್ಣಗಾಗುತ್ತನ ಬಿಡ್ರಿ, ಪೂರಾ ತಣ್ಣಗಾಗುತ್ತನ ಬಿಡಬೇಡ್ರಿ, ಮತ್ತು ಆಮೇಲೆ ಉಂಡೆ ಕಟ್ಟಾಕ ಬರಂಗಿಲ್ಲ. ಆಮೇಲೆ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ಇದನ್ನು ಒತ್ತಿಬಿಟ್ಟು ಚಲೋ ತಂಗೆ ಮಿಕ್ಸ್ ಮಾಡಿರಿ. ಆಮೇಲೆ ನಿಮ್ಗೆ ಯಾವ ಸೈಜ್ ಉಂಡೆ ಬೇಕಂತೇಳಿ ನೋಡಿಕೊಂಡು ಅಷ್ಟ ಕೈಯಾಗ ತಗೋರಿ. ಟೈಟಂಗೆ ಒತ್ತಿಬಿಟ್ಟು ಉಂಡೆ ಕಟ್ರಿ. ಚಂದಂಗೆ ಒತ್ತಿ ಉಂಡೆ ಕಟ್ಟಿದ ಮೇಲೆ ಉಂಡಿನ ಅಂಗೈಯಾಗ ಸ್ವಲ್ಪ ಹೊತ್ತು ಹಿಂಗೆ ಆ ಕಡೆ ಈ ಕಡೆ ಹೊಳ್ಳಾಡ್ಸ್ರಿ. ಅವಾಗ ಉಂಡೆ ಸ್ಮೂತ್ ಆಗುತ್ತೆ, ಉಂಡಿಗೊಂದು ಶೈನಿಂಗ್ ಲುಕ್ ಬರ್ತೈತಿ, ಉಂಡೆ ನೋಡಕ್ಕೆ ಭಾಳ ಚಂದ ಕಾಣಿಸ್ತೈತ್ರಿ. ಹಿಂಗೆ ಉಳ್ದಿದ್ದ ಉಂಡಿನೂ ಮಾಡ್ರಿ. ಅದ್ರ ಲಕ್ಷ್ಯ ಇರಲಿ ಫ್ರೆಂಡ್ಸ್, ಉಂಡಿನ ಚಂದಂಗೆ ಒತ್ತಿ ಬಿಟ್ಟು ಕಟ್ರಿ, ಇಲ್ಲಾಂದ್ರೆ ಉಂಡೆ ಜಲ್ದಿ ಒಡಿತಾವ್ರಿ. ಒಂದು ಕಪ್ ಕೊಬ್ಬರಿ ಮತ್ತು ಒಂದು ಕಾಲು ಕಪ್ ಶೇಂಗಾ ಪುಡಿ ಒಳಗೆ ಮೀಡಿಯಮ್ ಸೈಜಿಂದು ಎಂಟು ಉಂಡೆ ಆಗ್ಯಾವ ನೋಡ್ರಿ. ಒಂದು ಏಟ್ ಏಟ್ ಬಾಕ್ಸ್ನಾಗ ಸ್ಟೋರ್ ಮಾಡಿಟ್ಕೊಂಡು ಒಂದು ವಾರದ ತನಕ ಯೂಸ್ ಮಾಡಿರಿ. ನೋಡಿದ್ರಲ್ರಿ ಫ್ರೆಂಡ್ಸ್, ಹಸಿ ಕೊಬ್ಬರಿ ಯೂಸ್ ಮಾಡಿಬಿಟ್ಟು ನಾವು ಹೆಂಗೆ ಫಟಾಫಟ್ ಅಂತೇಳಿ ಉಂಡೆ ಮಾಡ್ಕೋಬೋದು ಅಂತೇಳಿ. ನಾಲ್ಕು ಒಣ ಕೊಬ್ಬರಿ ಬಟ್ಲ ತಗೊಂಡಿನ್ರಿ. ಆದಷ್ಟು ಚಲೋ ಕೊಬ್ಬರಿ ಆರಿಸಿ ತಗೋರಿ. ಕೊಬ್ಬರಿ ಏನ್ರ ಸ್ವಲ್ಪ ಕಮ್ಮಟಿತ್ತಪ್ಪ ಅಂತಂದ್ರೆ ಉಂಡೆ ಟೇಸ್ಟ ಹಾಳಾಗ್ತೈತಿ. ಒಂದು ಹರ್ಚು ಮನೆ ತಗೊಂಡು ಕೊಬ್ಬರಿ ಕಪ್ಪು ಭಾಗ ಐತಲ್ರಿ, ಅದನ್ನು ತುರಿದು ತೆಗ್ಯಾಕತ್ತೀನಿ ರೀ. ಸ್ವಲ್ಪ ಲೈಟಂಗೆ ತುರಿಬೇಕ್ರಿ, ಭಾಳ ಜೋರಂಗೆ ಬಾರಾಗಿ ತುರಿಬಾರ್ದು, ಇಲ್ಲ ಅಂತಂದ್ರೆ ಕಪ್ಪು ಭಾಗ ಜೋಡಿ ಬಿಳಿ ಭಾಗನೂ ಹೋಗ್ತೈತಿ. ನೋಡ್ರಿ, ಹಿಂಗೆ ಬರೇ ಬಿಳಿ ಭಾಗ ಉಳಿಬೇಕು. ನಾಲ್ಕು ಕೊಬ್ಬರಿ ಬಟ್ಲದ ಕಪ್ಪು ಭಾಗ ತೆಗೆದು ರೆಡಿ ಮಾಡಿ ಇಟ್ಕೊಂಡ್ಯಾರಿ. ಈ ತುರ್ದಿದ ಕೊಬ್ಬರಿನ ಚೆಲ್ಲಕ್ಕೆ ಹೋಗ್ಬ್ಯಾಡ್ರಿ, ಮತ್ತು ಪಲ್ಯಕ್ಕೆ ಹಾಕೋಬೋದು. ಎಣ್ಗಾಯಿ ಪಲ್ಯಕ್ಕೆ ಹಾಕಿದ್ರಂತೂ ಪಲ್ಯ ಭಾಳ ಚಲೋ ಆಗ್ತೈತಿ. ನೆಕ್ಸ್ಟ್ ಮತ್ತು ನಾ ಇಲ್ಲಿ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಕೊಬ್ಬರಿ ತುರಿಯಾಕತ್ತೀನಿ ರೀ. ಅದೇನು ಬಿಳಿ ಭಾಗ ತಕ್ಕೊಂಡಿದ್ನಲ್ಲ ಅದನ್ನು ತುರಿಯಾಕತ್ತೀನಿ. ಬೇಕಂದ್ರೆ ನೀವು ಇದನ್ನು ಕಟ್ಟುನು ಮಾಡ್ಕೋಬೋದು, ಸಣ್ಣಂಗೆ ಕಟ್ ಮಾಡ್ಕೋಬೋದು.
ಈ ತುರಿದಿದ್ದ ಬಿಳಿ ಕೊಬ್ಬರಿನ ನಾನು ಮಿಕ್ಸರ್ನಾಗ ಹಾಕಿ ಪುಡಿ ಮಾಡ್ಕೊಳಕತ್ತೇನೆ ರೀ. ಎಷ್ಟು ಸಾಧ್ಯ ಆಗತ್ತಷ್ಟು ನೈಸ್ ಪುಡಿ ಮಾಡ್ಕೋಬೇಕು. ಎಲ್ಲ ಕೊಬ್ಬರಿನ ನೈಸ್ ಹಂಗೆ ಚಲೋ ತಂಗೆ ಪುಡಿ ಮಾಡ್ಕೊಂಡ್ಯಾರ. ಇದನ್ನು ಕಪ್ಲೆ ಅಳತಿ ಮಾಡಿ ಕಡಾಯಿ ಒಳಗೆ ಹಾಕಕತ್ತೀನಿ ರೀ. ಟೋಟಲ್ ಇದು ಒಂದು ಎರಡು ಕಪ್ ಐತ್ರಿ ಕೊಬ್ಬರಿ ಪುಡಿ. ಇದ್ರಾಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕೊಬ್ಬರಿನ ಉಳಿಸ್ಕೊಂಡಿನಿ. ಯಾಕಂತ ಹೇಳಿ ನಿಮ್ಗೆ ಮುಂದೆ ಹೇಳ್ತೀನಿ. ಗ್ಯಾಸ್ ಆನ್ ಮಾಡಿ ಸಣ್ಣ ಉರಿ ಒಳಗಿಟ್ಟು ಹುರಿಯಾಕತ್ತೀನಿ ರೀ. ಭಾಳೊತ್ತೇನು ಹುರಿಯೋದು ಬೇಡ, ಕೊಬ್ಬರಿ ಸ್ವಲ್ಪ ಬಿಸಿ ಆಗಬೇಕು. ಒಂದು ನಿಮಿಷ ಹುರಿದ್ರೆ ಸಾಕು. ಈಗಿದ್ರಾಗ ಒಂದು ಕಪ್ಪಷ್ಟು ಹಾಲು ಹಾಕಕತ್ತೀನಿ ರೀ. ಇದು ಕಾಯಿ ಸಾರಿಸಿದ ಹಾಲು. ಸ್ವಲ್ಪ ಕೆನೆ ಇತ್ತು, ಕೆನೆ ಸಮೇತ ಹಾಕಕತ್ತೀನಿ ರೀ. ನಿಮ್ಮ ಕಡೆ ಏನಾರ ಎಕ್ಸ್ಟ್ರಾ ಕೆನೆ ಇತ್ತಪ್ಪ ಅಂತಂದ್ರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕೆನೆ ಹಾಕ್ರಿ, ಉಂಡೆ ಭಾಳ ಚಲೋ ಆಗ್ತಾವೆ. ಸಣ್ಣ ಉರಿ ಒಳಗಿದನ್ನು ಕೈ ಬಿಡ್ಲಾರ್ದ ತಿರ್ಕೋಂತ ಇರಬೇಕು. ಬರ್ಬರ್ತ ಇದು ಗಟ್ಟಿ ಹಾಕೋಂತ ಬರ್ತೈತ್ರಿ. ಚಮಚಲೆ ಹಿಂಗೆ ಒತ್ಕೋಂತ ಮಿಕ್ಸ್ ಮಾಡ್ಕೋಂತ ಹೋಗ್ಬೇಕು. ಸಣ್ಣ ಉರಿ ಒಳಗೆ ಒಂದು ನಾಲ್ಕೈದು ನಿಮಿಷ ತನಕ ಹುರ್ಕೋಂತ ಹೋದಂಗೆ ಕೊಬ್ಬರಿ ಎಲ್ಲ ಹಾಲನ್ನ ಹಿರ್ಕೊಂಡು ಸ್ವಲ್ಪ ಡ್ರೈ ಆಗ್ತೈತಿ. ಪೂರಾ ಡ್ರೈ ಆಗೋತನ ಬಿಡ್ಬೇಡ್ರಿ, ಸ್ವಲ್ಪ ಡ್ರೈ ಆದ ಕೂಡಲೇ ಈ ಸ್ಟೇಜ್ನಾಗ ಇದ್ರಾಗ ನಾವು ಸಕ್ರೆ ಹಾಕಬೇಕು. ನಾ ಇಲ್ಲೇ ಒಂದು ಕಪ್ಪಷ್ಟು ಸಕ್ಕರೆ ಹಾಕಕತ್ತೀನಿ ರೀ. ಸಕ್ಕರೆ ಹಾಕಿದ್ಮೇಲೆ ಸಕ್ಕರೆ ಎಲ್ಲ ಕರಗಿಬಿಟ್ಟು ಇದು ಮತ್ತೆ ಅಳ್ಳಕಾಗತ್ತೆ ರೀ. ಉಂಡಿ ಕಟ್ಟು ಹದ ಬರಬೇಕು, ಸ್ವಲ್ಪ ಇದು ಗಟ್ಟಿ ಆಗಬೇಕು. ಅಲ್ಲಿ ತನಕ ನಾವು ಇದನ್ನು ಸಣ್ಣ ಉರಿ ಒಳಗೆ ಕೈ ಬಿಡ್ಲಾರ್ದು ತಿರ್ಕೋಂತ ಇರ್ಬೇಕ್ರಿ. ಸಕ್ಕರೆ ಬೇಡ ಅಂತಂದ್ರೆ ನೀವು ಬೆಲ್ಲನೂ ಉಪಯೋಗಿಸ್ಬೋದು. ನೀವು ಎಷ್ಟು ಕೊಬ್ಬರಿ ಪುಡಿ ತೊಗೊಂಡಿರ್ತೀರಲ್ಲ ಅದ್ರ ಅರ್ಧದಷ್ಟು ಹಾಲು ಮತ್ತು ಸಕ್ಕರೆ ಹಾಕ್ರಿ. ನಾ ಇಲ್ಲೇ ಎರಡು ಕಪ್ ಕೊಬ್ಬರಿ ಪುಡಿ ತೊಗೊಂಡೇನಿ ರೀ, ಅದಕ್ಕೆ ಒಂದು ಕಪ್ ಸಕ್ಕರೆ ಒಂದು ಕಪ್ ಹಾಲು ಬಳಸೀನಿ ರೀ. ಬರ್ಬರ್ತಾ ನೋಡ್ರಿ ಹೆಂಗೆ ಗಟ್ಟಿ ಹಾಕೋಂತ ಬರಕತೈತಿ. ಸಣ್ಣ ಉರಿ ಒಳಗೆ ಸ್ವಲ್ಪ ಇದನ್ನು ಕೈ ಬಿಡ್ಲಾರ್ದ ತಿರ್ಕೋಂತ ಇರ್ಬೇಕ್ರಿ. ಒಂದು ಹತ್ತು ಹನ್ನೊಂದು ನಿಮಿಷ ಆಯ್ತು ನೋಡ್ರಿ ಇದನ್ನು ತಿರ್ವಾಕತ್ತು. ಹಿಂಗೆ ತಳ ಬಿಟ್ಕೊಂಡು ಬರ್ತೈತ್ರಿ. ಆಮೇಲೆ ಎಲ್ಲ ಕೂಡ್ಸಿದ್ರೆ ಹಿಂಗೆ ಒಂದ ಕಡೆ ಕೂಡ್ತೈತ್ರಿ, ಮುದ್ದಿಗತ್ಲೆ ಒಂದ ಕಡೆ ಕುಡ್ಕೊಂಡು ಬರ್ತೈತಿ. ಈಗ ಕೈನ ಸ್ವಲ್ಪ ಹಸಿ ಮಾಡ್ಕೊಂಡು ಒಂಚೂರು ಕೈಯಾಗ ತಗೊಂಡು ಉಂಡೆ ಮಾಡಿ ನೋಡ್ರಿ. ಚಲೋ ತಿಂಗೆ ಉಂಡೆ ಆಗಬೇಕು. ಮತ್ತು ಈ ಉಂಡೆ ಸ್ವಲ್ಪ ಕಟ್ಟಿರ್ಬೇಕು, ಅಂಟಂಟು ಜಿಗಟ್ ಜಿಗಟಿರ್ಬೇಕು. ಅಂದ್ರೆ ಈಗ ಉಂಡೆ ಕಟ್ಟು ಹದ ಬಂದೈತೆ ಅಂತೇಳಿ ಅರ್ಥ. ಪಟ್ನ ಗ್ಯಾಸ್ ಆಫ್ ಮಾಡಿದನ್ನ ಒಂದು ತಾಟ್ನಾಗ ತೆಗ್ಯಾಕತ್ತೀನಿ ರೀ. ಭಾಳ ಬಿಸಿ ಇರ್ತೈತಿ, ಈಗ ಉಂಡೆ ಕಟ್ಟಕ್ಕೆ ಬರೋದಿಲ್ಲ ರೀ. ಅದಕ್ಕೆ ಸ್ವಲ್ಪ ಇದನ್ನ ಅಗಲಂಗೆ ಹರಡ್ಬಿಟ್ಟು ಒಂದು ಐದು ನಿಮಿಷ ಬಿಡ್ತೀನಿ. ಈಗ ಒಂದು ಐದು ನಿಮಿಷ ಆತ್ರಿ. ಈಗ ಉಂಡೆ ಕಟ್ತೀನಿ. ಕೈಗೆ ಸ್ವಲ್ಪ ನೀರು ಹಚ್ಕೊಂಡಿನಿ. ಚಲೋ ತಂಗ ಇದನ್ನ ಮಿಕ್ಸ್ ಮಾಡ್ಕೋತೀನಿ. ಪೂರ ತಣ್ಣಗಾದ್ಮೇಲೆ ನಾವು ಉಂಡೆ ಕಟ್ಟಕ್ಕೆ ಹೋದ್ರೆ ಉಂಡೆ ಚಲೋ ಆಗೋದಿಲ್ಲ ರೀ. ಅದಕ್ಕೆ ಸ್ವಲ್ಪ ಬಿಸಿ ಇದ್ದಾಗನ ಉಂಡೆ ಕಟ್ಟಬೇಕು. ಒಂದು ಚಮಚೆ ತೊಗೊಂಡೋದ್ರಲ್ಲೇ ಸ್ವಲ್ಪ ನಿಮ್ಗೆ ಯಾವ ಸೈಜ್ ಉಂಡೆ ಬೇಕಂತೇಳಿ ನೋಡಿಕೊಂಡು ಅಷ್ಟು ತೊಗೊಂಬಿಟ್ಟು ಟೈಟ್ ಹಂಗೆ ಒತ್ತಿ ಉಂಡೆ ಕಟ್ರಿ. ಆಮೇಲೆ ಅಂಗೈಯಾಗ ಇದನ್ನು ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ರೋಲ್ ಮಾಡ್ರಿ, ಅವಾಗ ಉಂಡೆ ಸ್ಮೂತ್ ಆಗ್ತೈತಿ. ನೋಡ್ರಿ ಕೊಬ್ಬರಿ ಎಷ್ಟು ಎಣ್ಣೆ ಬಿಡಕತ್ತೈತಿ. ಹಂಗಾಗಿ ನಾವು ಇದಕ್ಕೆ ತುಪ್ಪ ಆಗಲಿ ಎಣ್ಣೆ ಆಗಲಿ ಹಾಕೋ ಅವಶ್ಯಕತೆನೇ ಇಲ್ಲ. ಈಗ ಈ ಉಂಡಿನ ಮೊದಲು ನಾ ಏನು ಎತ್ತಿಟ್ಟಿದ್ನಲ್ರಿ ಒಣ ಕೊಬ್ಬರಿ ಪುಡಿ, ಅದ್ರಾಗ ಹಾಕಿ ಸ್ವಲ್ಪ ಹೊತ್ತನ್ನ ಹೊಳ್ಳಾಡಿಸ್ತೀನಿ ರೀ. ಆಮೇಲೆ ಇದನ್ನ ಅಂಗೈಯಾಗ ತೊಗೊಂಬಿಟ್ಟು ಸ್ವಲ್ಪ ಹೊತ್ತು ಹಿಂಗೆ ಆ ಕಡೆ ಈ ಕಡೆ ಹೊಳ್ಳಾಡಿಸ್ಬೇಕು. ಅವಾಗ ಎಕ್ಸ್ಟ್ರಾ ಕೊಬ್ಬರಿ ಪುಡಿ ಏನ್ರ ಹತ್ತಿತಪ್ಪ ಅಂದ್ರೆ ಅದು ಉದುರು ಹೋಗ್ತೈತಿ. ಉಂಡಿ ನೋಡಕ ಭಾಳ ಚಂದ ಕಾಣಿಸ್ತೈತಿ. ನೋಡ್ರಿ ಎಷ್ಟು ಮಸ್ತ್ ಅದು ಅಲ್ರಿ ಉಂಡಿ. ಹಿಂಗ ಫಟಾಫಟ್ ಅಂತೇಳಿ ಉಳ್ಕಿದ್ದ ಉಂಡಿನೂ ಕಟ್ತೀನಿ ರೀ. ಉಂಡಿನ ಸ್ವಲ್ಪ ಟೈಟಂಗೆ ಒತ್ತಿ ಕಟ್ರಿ. ಚಲೋ ಹಿಂಗೆ ಒತ್ತಿ ಕಟ್ಟಲಿಲ್ಲ ಅಂತಂದ್ರೆ ಉಂಡಿ ಜಲ್ದಿ ಸೀಳ್ತಾವು.
ಬೇಕಂದ್ರೆ ನೀವು ಎಲ್ಲ ಉಂಡೆ ಕಟ್ಟಿದ ಮೇಲೆ ಒಮ್ಮೆಲೆ ಅವನ್ನ ಕೊಬ್ಬರಿ ಪುಡಿ ಒಳಗೆ ಹಾಕಿ ರೋಲ್ ಮಾಡ್ಕೋಬೋದು, ನಡಿತೈತಿ. ಈ ಉಂಡೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ್ರಿ. ಭಾಳ ಈಸಿ ರೆಸಿಪಿ, ಭಾಳ ಸಾಮಗ್ರಿನೂ ಬೇಕಾಗೋದಿಲ್ಲ. ಕೊಬ್ಬರಿ ಒಂದು ತುರ್ಯಾಕ ಸ್ವಲ್ಪ ಟೈಮ್ ಹಿಡಿತೈತೆ ಅಷ್ಟೆ, ಅದು ಬಿಟ್ಟರೆ ಬಾಕಿ ಎಲ್ಲ ಭಾಳ ಜಲ್ದಿ ಆಗ್ತೈತ್ರಿ. ಎಲ್ಲ ಉಂಡೆ ಕಟ್ಟಿ ಕೊಬ್ಬರಿ ಪುಡಿ ಒಳಗೆ ರೋಲ್ ಮಾಡಿದ್ದಾರೆ. ಎರಡು ಕಪ್ ಕೊಬ್ಬರಿ ಪುಡಿ ಒಳಗೆ ಟೋಟಲಿ ಮೀಡಿಯಮ್ ಸೈಜಿಂದ ಹದಿಮೂರು ಉಂಡೆ ಆಗ್ಯಾವ ನೋಡ್ರಿ. ಇವನ್ನ ಹಿಂಗೆ ಒಂದು ಎರಡು ತಾಸು ತಾಟ್ನಾಗ ಬಿಡ್ರಿ, ಸ್ವಲ್ಪ ಇವನ್ನ ಗಾಳಿಗೆ ಬಿಡಬೇಕು. ಇವು ಪೂರ ತಣ್ಣಗಾಗಿ ಸ್ವಲ್ಪ ಸೆಟ್ ಆಗಬೇಕು. ಆಮೇಲೆ ನೀವು ಒಂದು ಡಬ್ಬ್ಯಾಗ ಹಾಕಿ ಒಂದು ನಾಲ್ಕೈದು ದಿನ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ಈ ಎರಡು ರೆಸಿಪಿ ನಿಮ್ಮೆಲ್ಲರಿಗೂ ಲೈಕ್ ಆಗಿರ್ಬೋದಂತ ಅಂದ್ಕೊಂಡಿನಿ. ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ ಮತ್ತು ಕಮೆಂಟ್ ಮಾಡೋದನ್ನ ಮಾತ್ರ ನೆನಪು ಹಾರಕ್ಕೆ ಹೋಗಬ್ಯಾಡ್ರಿ. Thank you.